ಮಂಗಳಗೌರಿ ಪೂಜೆ ಮುಗಿಯಿತೆ?
ಮುಗಿಸಿದ್ದೇನೆ ಬನ್ನಿ ಸ್ವಾಮಿ. ಪಾವನ ಮೂರ್ತಿಯಾದ ಆ ತಾಯಿಯ ಮೊದಲು ಪ್ರಸಾದವನ್ನ ಸ್ವೀಕರಿಸಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜೆ ಒಲವನೆಂದು ಕರೆಸಿಕೊಂಡರು ಹರನ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಯಿಲು ಕೂಡ ನಿನಗೆ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನ ಪೂಜಿಸಿ ಭಾಗ್ಯವಂತರಾದೆವು ತಾಯಿ, ಭಾಗ್ಯವಂತರಾದೆವು. ಭೂಮಾತೆಯನ್ನು ಕೂಡ ಮಾತೆ ಎಂದು ಹಗಲಿರುಳು ಮಳೆ ಚಳಿ ಬಿಸಿಲೆನ್ನದೆ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ಭೀಮಾರ್ಜುನಂತೆ ತಮ್ಮಂದರನ್ನು ಬಳಸುತ್ತಿದ್ದೇನೆ. ಈ ಎಲ್ಲದಕ್ಕೂ ಸದಾ ನಿನ್ನ ಆಶೀರ್ವಾದ ಇರಲಿ ತಾಯಿ, ಆಶೀರ್ವಾದ ಇರಲಿ.
ಸ್ವಾಮಿ, ಇದೇನು ಸ್ವಾಮಿ, ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಠೋರತೆ ಖಂಡಿತ ಇದೆ ಅಲ್ವೇನ್ರಿ?
ಹೌದು ಮಂಗಳ, ಹೌದು. ಕಠೋರತೆ ಎಂಬುದು ಕಠಿಣ ಕಾಲದಲ್ಲಿ ಆ ಅಗ್ನಿ ಪರೀಕ್ಷೆ ಕಟ್ಟು ಇದ್ದಂತೆ ಈ ಪರೀಕ್ಷೆಯಲ್ಲಿ ನಮ್ಮನ್ನು ಗೆಲ್ಲಿಸಿ ಪಾಸ್ ಮಾಡಮ್ಮ ಎಂದುಕೊಂಡೆ.
ಸ್ವಾಮಿ, ಅಂದ್ರೆ ಇದರ ನಿಜದ ಅರ್ಥ ನನಗೆ ತಿಳಿಯಲಿಲ್ಲ.
ಇದರ ಅರ್ಥ ನೀ ತಿಳಿದೇ ಬೇಸಿದರೆ ವ್ಯರ್ಥ. ನನ್ನ ಮಾತಲ್ಲುಗೈವದ್ದೆಲ್ಲೊಂದು ನನಗೆ ಮಾತು ಕೊಡುತ್ತೀಯಾ?
ಇದೆಂತ ಮಾತು ಕೇಳ್ತಾ ಇದ್ದೀರ ಸ್ವಾಮಿ ನೀವು? ಪತಿಯ ಸೇವೆ ಮಾಡ್ದ ಸತಿ ನೂರೆಂಟು ವ್ರತ ಮಾಡಿದ್ರೇನು ಫಲ ಎಂಬಂತೆ ವಚನ ಶಾಸ್ತ್ರ ಹೇಳುತ್ತೆ. ಪತಿಯ ಸೇವೆನ ಮಾಡದೆ ನೂರೆಂಟು ವ್ರತ ಮಾಡಿದ್ರೇನು ಫಲ ಎಂಬಂತೆ ಪತಿ ಸೇವೆ ಮಾಡುದು ಸತಿಯಾದವಳ ಧರ್ಮ. ನಿಮ್ಮ ಪಾದ ಸೇವೆ ನಾನು ಮಾಡದೇ ಇದ್ರೆ ನಿಮ್ಮ ಸತಿನೇ ಅಲ್ಲಲ್ಲ ಸ್ವಾಮಿ. ನಿಮ್ಮ ಪಾದ ಸಾಕ್ಷಿಗೂ ನಿಮ್ಮ ಮಾತನ್ನ ನಡೆಸ್ಕೊಡ್ತೀನಿ. ಅದ್ಯಾವ ಮಾತು ಹೇಳಿ
ಎದ್ದೇಳು ಮಂಗಳ, ಎದ್ದೇಳು. ಈ ಮಾತಿನಲ್ಲಿ ಅಜ್ಞಾನದ ಕಣ್ಣು ತೆರೆಸಿಬಿಟ್ಟಿ, ಹೃದಯ ಬಡಿತ ಬದಲಾಯಿಸಿಬಿಟ್ಟಿ. ನಿತ್ಯ ನನ್ನ ನಿಟ್ಟುಸಿನಲ್ಲಿ ಸುಟ್ಟು ಧ್ರುವಕಣವಾಗಿ ಹೊರ ಹೋಗ ನನ್ನ ಪ್ರತಿ ಉಸಿರಿನ ಕಣಗಳು ರಾಮವನಾಗಿ ಪ್ರಜ್ವಲಿಸಿ ಉಜ್ವಲ ಭವಿಷ್ಯದ ಈ ಮನೆ ರಾಮರಾಜದ ಗೂಡಾಯ್ತು. ಆಣನ ತಮ್ಮ ಬೀರ.
ಯಾಕೆ ಸ್ವಾಮಿ ಬೀರ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಬೀರನಿಗೆ ಏನಾಯಿತು?
ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡ ನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದಿ ಸಾಯಿ ಮುನ್ನ ಈ ಬೀರನ ಕೂಸನ್ನು ನನ್ನ ಕೈ ಒಪ್ಪಿಸಿ ಸತ್ತು ಹೋದಳು. ಆ ಚಿಕ್ಕು ಸನ್ನೆ ಶಕ್ತಿವಂತನಾಗಿ ತಮ್ಮನಾಗಿ ಬೆಳೆಸಿದ್ದೇನೆ. ಅವನೆಂದರೆ ನನಗೆ ಪಂಚಪ್ರಾಣ. ಅವನು ಕೂಡ ನನ್ನನ್ನು ದೇವರ ಸಮನಾಗಿ ನೋಡುತ್ತಾನೆ. ಆದ ಕಾರಣ ನಾ ಬೇರೆ ಬೇರೆ ತಾಯಿ ಮಕ್ಕಳೆಂದು ನಮ್ಮಿಬ್ಬರ ಹೊರತು ಬೇರೆ ಯಾರಿಗೆ ತಿಳಿಬಾರದು. ಆತನನ್ನು ನೀನು ನಿನ್ನ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಅನಾಥ ಮಗನೆಂದು ಬಯಸಬೇಡ. ಇದೇ ನನ್ನ ಆಸೆ.
ಇದೇನು ಸ್ವಾಮಿ ನಿಮ್ಮ ಮಾತು? ಸ್ವಾಮಿ, ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ, ಸತ್ಯದ ಹಾದಿಯಲ್ಲಿ ಧರ್ಮರಾಜನಂತೆ ನಡೆಯುವ ನಮ್ಮ ಬೀರಣ್ಣ ಇಂದಿನಿಂದ ಅನಾಥನಲ್ಲ ಸ್ವಾಮಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಾರಿ ಇದು ನಾ ನಿಮಗಿಂದು ಕೊಡುತ್ತಿರುವ ರಾಮವಚನ.
ಮೆಚ್ಚಿದೆ ಮಂಗಳ ನಿನ್ನ ಬುದ್ಧಿಶಕ್ತಿಗೆ. ಇಲ್ಲಿವರೆಗೆ ನಾ ಹುಚ್ಚನಾಗಿ ಮುಚ್ಚಿಕೊಂಡು ನನ್ನ ಕೆಚ್ಚದ ಹೊಡೆದು ಕೊಚ್ಚಿ ಹೋಗುವಂತೆ ಇದ್ದ ನನ್ನ ರಭಸದ ಭ್ರಮೆಗೆ ಒಡ್ಡನೆ ಹಾಕಿಬಿಟ್ಟಿ. ಇದಕ್ಕಿಂತ ಸಂತೋಷ ನನಗಿನ್ನೇನಿದೆ? ಬಾ, ಈ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿದನಂತೆ ನರ್ತಿಸಿ ಹೋಗಿ ಹಾಡುವ ನನ್ನೊಂದಿಗೆ.
ಬಾಟನ್ ರಾಜ, ಮೆಲ್ಲನೆ ಸವಿಯುತ್ತಾ ಸುವಾಸನೆಗೈಯುತ್ತ ನನ್ನ ಜೊತೆ ಹಾಡಿನಲ್ಲಿ ಬಾ.